ಅಶೋಕ್, ಯಾಕೆ ಟೆನ್ಷನ್ನಲ್ಲಿದ್ಯಾ? ನಾ ಹೇಳ್ದೆ ತಾನೇ ರಾತ್ರಿ ನೋಡ್ಕೊಳ್ಳೋಣ ಅಂತ. ಏನೋ ಫಸ್ಟ್ ಟೈಮ್ ಡೇಟಿಗೆ ಬಂದಿರೋ ಥರ ಆಡ್ತಿದ್ಯಾ?
ಹಲೋ, ಫಸ್ಟ್ ಟೈಮೇ ಕಣಮ್ಮ, I'm a virgin boy.
You're a virgin? ನೀನ್ ವರ್ಜಿನ್ ಅಂತ ಹೇಳಿದ್ರೆ ನಿಮ್ಮಮ್ಮನೇ ನಂಬಲ್ಲ. ನಿನ್ ಮುಖ ನೋಡಿದ್ರೆ ಚೆನ್ನಾಗಿ ಆಟ ಆಡಿದ್ಯಾ ಅನ್ಸುತ್ತೆ. ಸನ್ನಿ ಲಿಯಾನ್ ಮೇಲೆ ಪ್ರಮಾಣ ಮಾಡು.
ಅಯ್ಯೋ,
ಹ್ಮ್
ಇದುವರೆಗೂ ನಾನು ಯಾರೂ ಆ ಥರ ಕೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸನ್ನಿ ಲಿಯೋನ್ ಮೇಲೆ ಸತ್ಯ ಮಾಡಿ ಹೇಳ್ತೀನಿ, ನಾನು ವರ್ಜಿನ್ ಅಲ್ಲ.
ಈ ಥರ ಓಪನ್ ಆಗಿ ಮಾತಾಡಿದ್ರೆ ನನಗಿಷ್ಟ ಆಗುತ್ತೆ. ಹ್ಮ್ ಬೈ the way, ನೀನ್ ಫಸ್ಟ್ ಟೈಮ್ ಯಾರ ಜೊತೆ ಡೇಟಿಂಗ್ ಹೋಗಿದ್ಯಾ?
ದೇವ್ರೆ. ಆ್ಯಕ್ಚುಲಿ ನಾನು ಪಿ ಯು ಸಿಲಿ ಇರಬೇಕಾದ್ರೆ,
ನೀನ್ ಯಾಕಪ್ಪ ಇವಾಗ ಮಗು ಥರ ಮಾತಾಡ್ತಿದ್ಯಾ?
ಆ್ಯಕ್ಚುಲಿ ನಾನು ಪಿ ಯು ಓದಬೇಕಾದ್ರೆ ನಮ್ಮ ಕ್ಲಾಸಲ್ಲಿ ಕವಿತಾ ಅಂತ ಒಂದು ಹುಡುಗಿ ಇದ್ಲು.
ಹ್ಮ್ ಹ್ಮ್ ಹ್ಮ್
ಅವಳು ವಯಸ್ಸಲ್ಲಿ ನನಗಿಂತ ಸ್ವಲ್ಪ ದೊಡ್ಡವಳು, ಒಂದು ವರ್ಷ.
ಹ್ಮ್
ಅವಳೊಂದ್ಸಲ ಸ್ಟಡೀಸ್ಗೆ ಅಂತ ಮನೆ ಕರೆದಿದ್ಲು.
ಹಾಗಿದ್ರೆ ಮನೆಯಲ್ಲಿ ಯಾರೂ ಇರ್ಲಿಲ್ಲ ಅನ್ಸುತ್ತೆ.
ಹೇ ಸಿ ಸಿ ಟಿ ವಿ, ನಿನಗೆ ಹೇಗೆ ಗೊತ್ತು?
ಅಪ್ಪ ಅಮ್ಮ ಇರ್ಬೇಕಾದ್ರೆ ಯಾವ ಹುಡುಗಿ ಹುಡುಗನ್ನ ಕರೀತಾಳೆ? ಹ್ಮ್
ಬುದ್ಧಿವಂತೆ. ಹ್ಞೂ ಅವಾಗ ತಣ್ಣಗಿರೋ ಗಾಳಿ, ಜೋರಾಗಿ ಮಳೆ,
ಹ್ಮ್ ಹ್ಮ್ ಚೆನ್ನಾಗಿದೆ ಕವಿತೆ, ನಡ್ಸು ನಡ್ಸು.
ದಿಢೀರಂತ ಒಂದು ಸಿಡ್ಲು ಬಂತು. ಕವಿತಾ ಹೆದರ್ಕೊಂಡು ನನ್ನ ಗಟ್ಟಿಯಾಗಿ ತಪ್ಕೊಂಡ್ಲು.
ಹಾಂ, ನೀನೇನ್ ಮಾಡ್ದೆ?
ಕವಿತಾ ಹೆದರ್ಕೋಬಾರ್ದು ಅಂತ ನಾನು ಅವಳನ್ನ ತಪ್ಕೊಂಡೆ
ಹ್ಮ್ helping nature. ಹ್ಮ್
ಲೈಟಾಗಿ. ಮತ್ತೆ ಕವಿತಾ ನನ್ನ ಕಿವಿ ಹತ್ರ ಬಂದು ಹೇಳಿದ್ಲು, ಹ್ಞೂ ಅಮ್ಮ ಬರೋದಕ್ಕೆ ನಾ ಟೂ ಅವರ್ಸ್ ಆಗತ್ತೆ ಅಂತ.
ಹ್ಮ್ ಆಮೇಲೆ?
ಆಮೇಲೆ ಕರೆಂಟ್ ಕಟ್ಟಾಗೋಯ್ತು.
ಹ್ಮ್
ಕಣ್ ತೆಗೆದು ನೋಡಿದ್ರೆ ನನ್ನ ಶೀಲ ಕಳೆದು ಹೋಗಿತ್ತು.
ಆ ಕಂಪ್ಲೇಂಟ್ ಕೊಡು, ಹುಡ್ಕೊಡ್ತಾರೆ. ಬೈ the way, Kavita ಮಾತ್ರನಾ? ಹಾಂ
ಕವಿತಾ ಆದ್ಮೇಲೆ ಗಾಯತ್ರಿ, ಗಾಯತ್ರಿ ಆದ್ಮೇಲೆ ಪ್ರಿಯಾ, ಪ್ರಿಯಾ ಆದ್ಮೇಲೆ ರಿಯಾ, ರಿಯಾ
ಹಾಂ ಹಾಂ ನೀನ್ ಸ್ವಲ್ಪ ನಿಲ್ಲಿಸ್ತೀಯಾ? ಹ್ಮ್
ನೀನ್ ತಾನೇ ಕೇಳಿದ್ದು. ಹೇ ಯಾಶಿ, ನಿಂತ್ಕೊಳ್ಳೆ. ಹೇ ಯಾಶಿ, ವಾಟ್ಸ್ this ಯಾ? ನಿಜ ಹೇಳಿದ್ರು ತಪ್ಪು, ಹೇಳದೇ ಇದ್ರೂ ಕೂಡ ತಪ್ಪು. ಈ ಹುಡುಗಿರ್ನ ನಂಬಲೇಬಾರ್ದಪ್ಪ.
ಈ ಗಂಡ್ಮಕ್ಳನ್ನು ನಂಬಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಕೂಲ್ ಯಾ. ಸರಿ, ನಾನು ನನ್ನ ಬಗ್ಗೆ ಪ್ರೆಟಿ ಮಚ್ ಎಲ್ಲ ಹೇಳಾಯ್ತು, ನೀನೇನು ಹೇಳಲೇ ಇಲ್ಲ.
ಹ್ಮ್ ಹ್ಮ್ ನಾನೇನು ಹೇಳಬೇಕು?
Hey come on, you know what I mean yeah. ಈಗ ಮಾತಾಡಿದ್ವಲ್ಲ ಅದ್ರ ಬಗ್ಗೆನೇ.
Hello, I am pure virgin.
ಹ್ಞೂ
ನಿನ್ ಥರ ಎಲ್ಲ ಅಲ್ಲ.
ಹ್ಞೂ ಈ I S I ಮುದ್ರನ ಯಾರು ಒತ್ತಿದ್ರೋ ಇದನ್ನು ನಂಬಕ್ಕಾಗತ್ತಾ?
ನೈಟು ನಿನಗೆ ಗೊತ್ತಾಗುತ್ತೆ.
ಹೇ, ನೈಟ್ವರೆಗೂ ಕಾಯ್ಬೇಕಾ? ಈಗಲೇ ನೋಡ್ಬಿಡ್ಲಾ?
ಹ್ಮ್ I kill you.
ಸರಿ, ನಾನು ನೋಡಿದ್ರೆ ನಿನಗೆ ಪಾಪ ಅನ್ಸಲ್ವಾ?
ಪಾಪ ಅನ್ನಿಸ್ತಾ ಇದೆ.
ಅಟ್ಲೀಸ್ಟ್ ಒಂದು ಕಿಸ್ ಆದರೂ ಕೊಡ್ಲಾ?
ಸರಿ. ಹ್ಮ್
ಕೆನ್ನೆ ಮೇಲ?
ಹ್ಮ್ ಹ್ಮ್ ಲಿಪ್ಸಲ್ಲಿ. ಹ್ಮ್
ಅದೇ ಅನ್ಕೊಂಡೆ.
ಹ್ಮ್
ಹ್ಞೂ, ಬರ್ತಿದ್ದೀವಿ,
ಹ್ಮ್ ಇವಾಗ ಯಾರು ಬಂದಿದ್ದಾರೋ ಏನೋ.
ಬರ್ತಾ ಇದ್ದೀನಪ್ಪ, ಕಮಿಂಗ್ ಕಮಿಂಗ್. ಎಲ್ರಿಗೂ ಅವಸರ, ನನ್ನ ಅವಸರ ಯಾರಿಗೂ ಅರ್ಥ ಆಗಲ್ಲ.
ಹಲೋ, ಎಲ್ಲಿ ನೋಡಿ.
ಆ.